ಅಯ್ಯಯ್ಯೋ! ಸತ್ತನಪ್ಪ ಸತ್ತನು! ಸತ್ತನಪ್ಪ ಸತ್ತನು! ಸತ್ತನಪ್ಪ ಸತ್ತನು! ಒದೈರಿ ಒದೈರಿ! ಒದೈರಿ ಒದೈರಿ! ಉಗೀರಿ ಉಗೀರಿ! ಉಗೀರಿ ಉಗೀರಿ! ಸತ್ತನಪ್ಪ ಸತ್ತನು! ಸತ್ತನಪ್ಪ ಸತ್ತನು! ಅಯ್ಯಯ್ಯೋ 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 ಅಯ್ಯಯ್ಯೋ! ಸತ್ತನಪ್ಪ ಸತ್ತನು! ಕಮಲ್ ಹಾಸನ್ ಸತ್ತನಲ್ಲಪ್ಪ! ಕನ್ನಡಿಗರನ್ನ ಕೆಣಕಿ ಕಮಲ್ ಹಾಸನ್ ಸತ್ತನಲ್ಲಪ್ಪ! ಕನ್ನಡಿಗರನ್ನ ಕೆಣಕಿ ಕಮಲ್ ಹಾಸನ್ ಸತ್ತನಲ್ಲಪ್ಪ! ಸತ್ತನಪ್ಪ ಸತ್ತನು! ಸತ್ತನಪ್ಪ ಸತ್ತನು! ಒದೈರಿ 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 ಒದೈರಿ! ಹೇಳ್ಬೇಕು, ಘೋಷಣೆ ಕೂಗ್ಬೇಕು ಗಟ್ಟಿಯಾಗಿ. ಒದೈರಿ ಒದೈರಿ! ಉಗೀರಿ ಉಗೀರಿ! ಮದ್ದೂರು ತಾಲೂಕು, ಮದ್ದೂರು ತಾಲೂಕಿನ ಎಲ್ಲ ಹೋರಾಟಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ! ಮತಿ ಪ್ರವಣ ಕಮಲ ಹಾಸನ್ಗೆ, ಮತಿ ಪ್ರವಣ ಕಮಲ ಹಾಸನ್ಗೆ, ಮತಿ ಪ್ರವಣ ಕಮಲ ಹಾಸನ್ಗೆ, ಮತಿ ಪ್ರವಣ ಕಮಲ ಹಾಸನ್ಗೆ! ಅಯ್ಯಯ್ಯೋ ಅಯ್ಯಯ್ಯೋ! ಸತ್ತನಪ್ಪ ಸತ್ತನು! ಸತ್ತನಪ್ಪ ಸತ್ತನು! ಸತ್ತನಪ್ಪ ಸತ್ತನು! ಒದೈರಿ ಒದೈರಿ! ಒದೈರಿ ಒದೈರಿ! ಉಗೀರಿ ಉಗೀರಿ! ಉಗೀರಿ ಉಗೀರಿ! ಸತ್ತನಪ್ಪ ಸತ್ತನು! ಸತ್ತನಪ್ಪ ಸತ್ತನು! ಅಯ್ಯಯ್ಯೋ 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 ಅಯ್ಯಯ್ಯೋ! ಸತ್ತನಪ್ಪ ಸತ್ತನು! ಕಮಲ್ ಹಾಸನ್ ಸತ್ತನಲ್ಲಪ್ಪ! ಕನ್ನಡಿಗರನ್ನ ಕೆಣಕಿ ಕಮಲ್ ಹಾಸನ್ ಸತ್ತನಲ್ಲಪ್ಪ! ಕನ್ನಡಿಗರನ್ನ ಕೆಣಕಿ ಕಮಲ್ ಹಾಸನ್ ಸತ್ತನಲ್ಲಪ್ಪ! ಸತ್ತನಪ್ಪ ಸತ್ತನು! ಸತ್ತನಪ್ಪ ಸತ್ತನು! ಒದೈರಿ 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 ಒದೈರಿ! ಹೇಳ್ಬೇಕು, ಘೋಷಣೆ ಕೂಗ್ಬೇಕು ಗಟ್ಟಿಯಾಗಿ. ಒದೈರಿ ಒದೈರಿ! ಉಗೀರಿ ಉಗೀರಿ!
ಅತಿ ಪ್ರಮಾಣ ಏನಿವತ್ತು ನಮ್ಮ ನೆರೆ ರಾಜ್ಯ, ನೆರೆ ರಾಜ್ಯ ಅಂತ ಹೇಳೋದಕ್ಕಿಂತ ಮುಂಚೆ ನಮ್ಮ ಹಂಗಿನಲ್ಲಿ ಬದುಕ್ತಾ ಇರ್ತಕ್ಕಂಥ ತಮಿಳುನಾಡು ರಾಜ್ಯ ಒಂದಲ್ಲ ಒಂದು ಖ್ಯಾತೆಯನ್ನ ತೆಗಿತಾನೇ ಇರ್ತದೆ. ನೀರಿನ ವಿಚಾರ ತಣ್ಣಗಾದ ತಕ್ಷಣ ಭಾಷೆಗಳ ವಿಚಾರ ತೆಗೀತದೆ. ನಿಮಗೆ ಗೊತ್ತಿರಲಿ, ಕನ್ನಡದ ಮೂಲವನ್ನ ಕೆಣಕಿದವರು ಈ ಕಮಲ್ ಹಾಸನ್ ಮೊದಲಿಗೆ ಅಲ್ಲ. ಈ ಹಿಂದೆ ಭಾರತ ದೇಶದ ಗವರ್ನರ್ ಜನರಲ್, ಕೊನೆಯ ಗವರ್ನರ್ ಜನರಲ್ ರಾಜಾಜಿ ಅನ್ನುವಂಥ ವ್ಯಕ್ತಿ ಇದೇ ಉದ್ದಟತನವನ್ನ ತೋರಿದ್ರು. ಕನ್ನಡಿಗರು ಅವನ ಕುತ್ತಿಗೆ ಪಟ್ಟಿಯನ್ನು ಹಿಡಿದು ಪ್ರಶ್ನೆ ಮಾಡಿದಾಗ ಸಾಬೀತುಪಡಿಸುವಲ್ಲಿ ವಿಫಲರಾದರು ಅವರು. ಪದೇ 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 ಕನ್ನಡದ ಮೂಲವನ್ನ ಕೆಣಕ್ತಾ ಇರ್ತಕ್ಕಂಥ ತಮಿಳುನಾಡಿಗೆ ಈ ಬಾರಿ ತಕ್ಕ ಶಾಸ್ತಿಯನ್ನ ಕನ್ನಡಿಗರೆಲ್ಲರೂ ಮಾಡಲೇಬೇಕಾಗಿದೆ ಅಂತ ಅನಿವಾರ್ಯತೆ ಇವತ್ತು ನಮ್ಗೆ ಬಂದೊದಗಿದೆ. ಏನಿವತ್ತು ಯಾವುದೋ ಒಂದು ಸಿನಿಮಾ ಪ್ರಮೋಷನ್ ನಲ್ಲಿ ಉದ್ದಟತನದಿಂದ ಮಾತನಾಡಿದಂತ ಕಮಲ್ ಹಾಸನ್ ವಾಸ್ತವಾಂಶ ಹೇಳ್ಬೇಕಂದ್ರೆ
ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ನಾಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡಿಗರ ಭಾವನೆ ಕೆಣಕುತ್ತಿರುವ ಕಮಲ ಹಾಸನ್ಗೆ, ದುರಹಂಕಾರಿ ಕಮಲ ಹಾಸನ್ಗೆ, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟಕ್ಕೆ, ನಾಡಪರ ಹೋರಾಟಕ್ಕೆ, ನಾಡಿನ ಎಲ್ಲ ಕನ್ನಡಿಗರ ಹೋರಾಟಕ್ಕೆ, ನಾಡಿನ ಎಲ್ಲ ಕನ್ನಡಿಗರ ಹೋರಾಟಕ್ಕೆ. ಕಮಲ ಹಾಸನ್ ಹೇಳಿಕೆ ನೀಡಿದರು ಉತ್ತರ ಕೊಡದ ಕನ್ನಡ ಚಲನಚಿತ್ರರಂಗಕ್ಕೆ, ಕನ್ನಡ ಚಲನಚಿತ್ರರಂಗದ ಪ್ರಮುಖ ನಟ ನಟಿಯರಿಗೆ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಸಂಪೂರ್ಣ ತಮಿಳು ಚಿತ್ರಗಳನ್ನ ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ತೀವಿ ಅನ್ನುವಂಥ ಘೋಷಣೆಯನ್ನು ರಾಜ್ಯ ಸರ್ಕಾರ ಇವತ್ತು ಮಾಡಬೇಕಾಗಿದೆ. ಏನಿದು, ಕನ್ನಡ ನಾಡಿನಲ್ಲಿ ಲಕ್ಷಾಂತರ ಮಂದಿ ತಮಿಳಿಗರಿದ್ದಾರೆ. ಈ ನೆಲದ ಗಾಳಿ, ಈ ನೆಲದ ನೀರು, ಈ ನೆಲದ ಸಂಪನ್ಮೂಲವನ್ನು ತೆಗೆದುಕೊಂಡು ಬದುಕ್ತಾ ಇದ್ದಾರೆ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದ್ರೆ ಇವತ್ತೇ ಬೀದಿಗೆ ನೀವು ಕಮಲ್ ಹಾಸನ್ನ ವಿರೋಧ ಮಾಡಬೇಕು. ಅವನ ಪ್ರತಿಕೃತಿಗಳಿಗೆ, ಭಾವಚಿತ್ರಗಳಿಗೆ ಚಪ್ಪಲಿ ಸೇವೆಯನ್ನ ಮಾಡಬೇಕು. ಆಗಲೇ ಒಪ್ಕೊಳ್ತೇವೆ ನೀವು ನಿಜಕ್ಕೂ ಕೂಡ ಅನ್ನ ತಿಂತಾ ಇರೋದಕ್ಕೆ ಋಣವಾಗಿದ್ದೀರಿ ಅಂತ ಹೇಳಿ. ತಕ್ಷಣ ನಾಡಿನಲ್ಲಿರ್ತಕ್ಕಂಥ ತಮಿಳರು ಈ ಕೆಲಸ ಮಾಡಲೇಬೇಕು. ಇಲ್ಲ ಅಂತಂದ್ರೆ ನೀವು ಪರೋಕ್ಷವಾಗಿ ಕಮಲ್ ಹಾಸನ್ಗೆ ಸಹಕಾರವನ್ನು ಕೊಡ್ತಾ ಇದ್ದೀರಿ. ನಿಮ್ಮ ಮೌನ ಕಮಲ್ ಹಾಸನ್ಗೆ ಸಹಕಾರ ಅಂತ ನಾವು ಭಾವಿಸ್ಬೇಕಾಗ್ತದೆ ಎನ್ನುವಂತ ಎಚ್ಚರಿಕೆಯನ್ನ ಕೊಡ್ತಾ, ಜೊತೆಗೆ ಏನು ಕಮಲ್ ಹಾಸನ್ ತಕ್ಷಣ ನೀನೇನಾದ್ರೂ ಕ್ಷಮೆಯನ್ನ ಕೇಳಿ ಈ ವಿಚಾರವನ್ನ ಇಲ್ಲಿಗೆ ಸಮಾಪ್ತಿ ಮಾಡಿಲ್ಲ ಅಂತಂದ್ರೆ
ಎಲ್ಲ ಸಂಘಟನೆಯ ಪ್ರಮುಖರು ಇವತ್ತು ಆ ಏನು ಎಚ್ಚರಿಕೆ ಒಂದು ಸಂದೇಶ ಕೊಡ್ತೇವೆ, ಅದು ಮಾಡ್ತಿದ್ದೇವೆ. ಬಂಧುಗಳು, ಏನು ನಮ್ಮ ನೆಲ ಜಲ ಭಾಷೆ ಕರ್ನಾಟಕದಿಂದ ಯಾವುದೇ ಹೋದರೂ ಕೂಡ ಕರ್ನಾಟಕ ತಮಿಳುನಾಡಿಗೆ ಸೇರ್ತಕ್ಕಂಥದ್ದು. ಕಾವೇರಿ ನೀರು ತಗೊಳ್ಳಿ, ಆ ಜಲ ತಗೊಳ್ಳಿ, ಭಾಷೆ ತಗೊಳ್ಳಿ. ದಿವಾನ್ ಪೂರ್ಣಯ್ಯನ ಇರ್ಬೋದು, ಅದಕ್ಕಿಂತ ಮೊದಲೇ ರಂಗಾಚಾರ್ಯ ಇರ್ಬೋದು, ಯಾರೇ ಇರ್ಬೋದು, ಅವರೆಲ್ಲ ತಮಿಳುನಾಡಿನ ಬಂದವರು ಅಂತೇಳಿ ಒಂದು ಸಾಂಕೇತಿಕವಾಗಿ ಅದು ಸಬ್ಜೆಕ್ಟ್ ಇಟ್ಕೊಂಡು ಇವರು ಅದ್ರ ಮೇಲೆ ಮಾತಾಡ್ತಕ್ಕಂಥ ಒಂದು ಮೂಢಾತ್ಮ ವಿಚಾರ. ನಂತರ ದಿವಾನರಾಗಿ ನಮ್ಮ ಸರ್ ವಿಶ್ವೇಶ್ವರಯ್ಯ ಬಂದರು, ನಮ್ಮ ಭಾಷೆ ಬಗ್ಗೆ ಹಿಡಿತಾ, ನಮ್ಮ ಕನ್ನಡದ ನಾಡಿನ ಬಗ್ಗೆ ಹಿಡಿತಾ ತಗೊಂಡ್ರು. ಹಾಗಾಗಿ ಆ ಕ್ಷುಲ್ಲಕ ಹೇಳಿಕೆಗಳನ್ನ ತಮಿಳುನಾಡು ಬರ್ತಕ್ಕಂಥ ಆ ಅಯೋಗ್ಯ ಬಂದಿದ್ದು ಮಾಡಿದ್ರಲ್ಲ, ಆ ಭಾಷೆನ ಇವರು ನಮಗೆ ತಮಿಳುನಾಡಿಂದ ಮೂಲ ಪೂರ್ವಕವಾಗಿ ಅದೇನು ವಿಶ್ವಾಸ ಇತ್ತಲ್ಲ ಅದೇ ಅಂತೇಳಿ ಅವ್ರು ಇವತ್ತು ನಮ್ಮನ್ನ ವ್ಯಕ್ತಪಡ್ತಕ್ಕಂಥ ಕಮಲ್ ಹಾಸನ್ ಇರ್ಬೋದು, ಬೇರೆ ಇರ್ಬೋದು.
ಕುಳಿತಿರುವ ತಮಿಳುನಾಡು ಸರ್ಕಾರಕ್ಕೆ ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಮುಖರು ಒಬ್ಬರು ಮಾತಾಡಿ, ನಂತರ ಸುಜಾತಕ್ಕ ಎರಡು ಮಾತಾಡಿ ಕಮಲ್ ಹಾಸನ್ ಅವರ ಪ್ರತಿಕೃತಿಗೆ ಬೆಂಕಿ ಹಚ್ಚುವಂತ ಕೆಲಸ ಆಗ್ತದೆ. ದಯಮಾಡಿ ಎಲ್ಲ ದೂರ ನಿಲ್ಬೇಕು ಪೆಟ್ರೋಲ್ ಇರೋದ್ರಿಂದ.
ಚಿತ್ರೀಕರಣಕ್ಕಾದ್ರೂ ಚಿತ್ರ ಕರ್ನಾಟಕಕ್ಕೆ ಬಾ. ನಿನ್ನ ಮುಖಕ್ಕೆ ಮಸಿಯನ್ನು ಬಳಿದು ಕರ್ನಾಟಕದ ಗಡಿಯಿಂದ ನಿನ್ನ ತಮಿಳುನಾಡು ಕಟ್ಟುವಂತ ಕೆಲಸವನ್ನ ಕನ್ನಡಿಗರು ಮಾಡೇ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ, ಈ ಒಂದು ನಮ್ಮ ಆದ್ಯ ಕರ್ತವ್ಯವಾದಂತ ಈ ಚಳುವಳಿನಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಜಿಲ್ಲಾಧ್ಯಕ್ಷರಾದಂತ ಮದ್ದೂರು ಉಮಾಶಂಕರನ್ ಹಾಗೆ ಎಲ್ಲ ಕನ್ನಡ ಪರ ಹೋರಾಟಗಾರರು, ಸಾಹಿತಿಗಳು, ರೈತ ಪರ ಹೋರಾಟಗಾರರಿಗೆ ನನ್ನ ಒಂದು ಧನ್ಯವಾದ ಪೂರ್ವಕ ನಮಸ್ಕಾರಗಳನ್ನ ತಿಳಿಸ್ತಾ ನನ್ನ ಮಾತಿಗೆ ವಿರಾಮವನ್ನ ಕೊಡ್ತಾನೆ. ಮತಿ ಭ್ರಮಣ ಕಮಲ ಹಾಸನ್ಗೆ, ಮತಿ ಭ್ರಮಣ ಕಮಲ ಹಾಸನ್ಗೆ, ಮತಿ ಭ್ರಮಣ ಕಮಲ ಹಾಸನ್ಗೆ. ಸರ್ಕಾರಕ್ಕೆ, ಕಮಲ ಹಾಸನ್ನ ಚೂಬಿಟ್ಟು ಸುಮ್ಮನೆ ಕುಳಿತಿರುವ ತಮಿಳುನಾಡು ಸರ್ಕಾರಕ್ಕೆ, ಕಮಲ ಹಾಸನ್ನ ಚೂಬಿಟ್ಟು ಸುಮ್ಮನೆ ಕುಳಿತಿರುವ ತಮಿಳುನಾಡು ಸರ್ಕಾರಕ್ಕೆ, ಕಣ್ಮುಚ್ಚಿ ಕುಳಿತಿರುವ ತಮಿಳುನಾಡು ಸರ್ಕಾರಕ್ಕೆ, ಮೌನ ವಹಿಸಿರುವ ತಮಿಳುನಾಡು ಸರ್ಕಾರಕ್ಕೆ, ಮತಿ ಭ್ರಮಣ ಕಮಲ ಹಾಸನ್ಗೆ, ಕನ್ನಡದ ಮೂಲವನ್ನು ಕೆಣಕಿದ ಮತಿ ಭ್ರಮಣ ಕಮಲ ಹಾಸನ್ಗೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಸತ್ತನಪ್ಪ ಸತ್ತನ, ಸತ್ತನಪ್ಪ ಸತ್ತನ, ಸತ್ತನಪ್ಪ ಸತ್ತನ.